ಮಹಾರಾಷ್ಟ್ರದ ಕೃಷ್ಣಾ ಜಲಾನಯನ ಪ್ರದೇಶದಲ್ಲಿ ಭಾರಿ ಮಳೆ ಆಗ್ತಾ ಇದೆ. ನಿರಂತರವಾಗಿ ಮಳೆ ಸುರಿತಾ ಇರೋದ್ರಿಂದಾಗಿ ಕೃಷ್ಣಾ ನದಿ ಉಕ್ಕಿ ಹರಿಲಿಕ್ಕೆ ಶುರು ಮಾಡಿರುವಂಥದ್ದು. ಅದರಲ್ಲೂ ಸಹ almatti dam ಗೆ ಅಪಾರ ಪ್ರಮಾಣದ ನೀರು ಹರಿದುಕೊಂಡು ಬರ್ತಾ ಇದೆ. ಅದರಲ್ಲೂ ಸಹ ಇಲ್ಲಿ ಏನಂತಂದ್ರೆ ಹಿಂದೆ ಫ್ಲಡ್ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ, ಅಂದ್ರೆ ಮಹಾರಾಷ್ಟ್ರ ಭಾಗ ಮತ್ತೆ ಅಥಣಿ ಬೆಳಗಾವಿ ಭಾಗದಲ್ಲಿ ಫ್ಲಡ್ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಇಲ್ಲಿ ಹೊರಹರಿವನ್ನ ಇಲ್ಲಿ almatti dam ನಿಂದ ಹೆಚ್ಚು ಮಾಡಿದ್ದಾರೆ. ಈಗ ಏನಂತಂದ್ರೆ ಮೂರು ಲಕ್ಷ ಕ್ಯೂಸೆಕ್ವರೆಗೂ ಸಹ ಏನಂದ್ರೆ ಹೊರಹರಿವಿರುವಂಥದ್ದು. ಅದರ ಅಡ್ಡ ಪರಿಣಾಮ ಮತ್ತು ಅದರ ಪರಿಣಾಮ ಏನಂತ ಹೇಳಿದ್ರೆ, ನನ್ನ ಹಿಂದೆ ನೋಡ್ತಾ ಇದ್ರಿ, ನಾವೀಗ ನಿಡಗುಂದಿ ತಾಲೂಕಿನ ಅರಳದಿನ್ನಿ ಗ್ರಾಮದಲ್ಲಿದ್ದೀವಿ. ಈ ರೀತಿಯಾಗಿ ಏನಂತಂದ್ರೆ ಜಮೀನುಗಳು ಸಂಪೂರ್ಣವಾಗಿ ನದಿ ನೀರಿನಿಂದ ಜಲಾವೃತಗೊಂಡಿರುವಂಥದ್ದು. ಅಂದ್ರೆ almatti dam ನಿಂದ ಏನು ಮೂರು ಲಕ್ಷಕ್ಕೂ ಅಧಿಕ ಕ್ಯೂಸೆಕ್ನಷ್ಟು ನೀರು ಬಿಡ್ತಾರೆ, ಆ ನೀರೆಲ್ಲವೂ ಸಹ ಏನಂತಂದ್ರೆ ಇಲ್ಲಿ ಅಕ್ಕಪಕ್ಕದ ಕೃಷ್ಣಾ ಪಾತ್ರದ ಆ ಜಮೀನುಗಳಿಗೆ ನುಗ್ಲಿಕ್ಕೆ ಶುರು ಮಾಡುತ್ತೆ. ಈಗ ಅರಳದಿನ್ನಿ ಗ್ರಾಮದ ದೃಶ್ಯಗಳನ್ನ ನೀವು ನೋಡ್ತಾ ಇದ್ದೀರಿ. ಇಲ್ಲಿ ಏನಂದ್ರೆ ನೂರಾರು ಎಕರೆ ಜಮೀನು, ಈ ಕಬ್ಬು ಬೆಳೆ ಕಬ್ಬು ಬೆಳೆ ಆಗಿರ್ಬೋದು, ಬೇರೆ ಬೇರೆ ಜೋಳ, ಮತ್ತೊಂದು ಕಡೆ ಸೂರ್ಯಕಾಂತಿ ಸೇರಿದಂತೆ ಹಲವಾರು ಬೆಳೆಗಳು ಇಲ್ಲಿ ಏನಂತಂದ್ರೆ ಜಲಾವೃತಗೊಂಡಿರುವಂಥದ್ದು. ನೀವೀಗ ಕಬ್ಬು ಬೆಳೆಯನ್ನು ನೋಡ್ತಾ ಇದ್ರಿ. ಇಲ್ಲಿ ಏನಂತಂದ್ರೆ ಹತ್ತರಿಂದ ಹದಿನೈದು ಎಕರೆಯಷ್ಟು ಏನಂತಂದ್ರೆ ಇಲ್ಲಿ ಕಬ್ಬು ಇದೆ. ಸಂಪೂರ್ಣವಾಗಿ ಎಲ್ಲವೂ ಸಹ ಈಗ ಜಲಾವೃತ ಆಗಿರುವಂಥದ್ದು. ಇದಷ್ಟೇ ಅಲ್ಲ, ಸಂಪೂರ್ಣ ಎಲ್ಲಿ ನದಿ ತೀರದಲ್ಲಿ ಜಮೀನುಗಳಿದಾವು ಎಲ್ಲವೂ ಸಹ ಈಗಾಗಲೇ ಜಲಾವೃತ ಆಗಿರುವಂಥದ್ದು. ಅರಳದಿನ್ನಿ ಗ್ರಾಮದಲ್ಲಿಯೇ ಪರ್ಟಿಕ್ಯುಲರ್ ಆಗಿ ನೋಡೋದಾದ್ರೆ ಒಂದು ನೂರು ಎಕರೆಗೂ ಅಧಿಕ ಜ ಜಮೀನು ಏನಂತಾರೆ ಈಗಾಗಲೇ ಜಲಾವೃತಗೊಂಡಿರುವಂಥದ್ದು. ಅಲ್ಲಿ ಬೆಳೆದಂಥ ಬೆಳೆ ಈಗ ನಾಶವಾಗುತ್ತೆ ಅನ್ನುವಂಥ ಒಂದು ಆತಂಕದಲ್ಲಿ ಇಲ್ಲಿನ ರೈತರಿರುವಂಥದ್ದು. ಪ್ರತಿ ಸಾರಿಯೂ ಸಹ ಯಾವಾಗ ಯಾವಾಗ almatti dam ನಿಂದ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ನೀರನ್ನ ಹೊರಬಿಡಲಾಗುತ್ತೋ ಆ ಸಂದರ್ಭಗಳಲ್ಲಿ ಇಲ್ಲಿ ಏನಂತಂದ್ರೆ ಜಮೀನುಗಳಿಗೆ ನೀರು ನುಗ್ಗುತ್ತೆ. ಈ ರೀತಿಯಾಗಿ ಜಲಾವೃತವಾಗಿ ಏನಂತಾರೆ ಇಲ್ಲಿ ಬೆಳೆಗಳು ನಿಲ್ಬೇಕಾದ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಪ್ರತಿ ಬಾರಿಯೂ ಸಹ ಇಲ್ಲಿ ಏನಂತಾರೆ ಪರಿಹಾರಕ್ಕಾಗಿ ಆಗ್ರಹ ಮಾಡಲಾಗುತ್ತೆ. ಪರಿಹಾರ ಕೊಡೋದಕ್ಕೆ ಒಂದಿಷ್ಟು ಕಾಡಿಸಿ ಆನಂತರ ಪರಿಹಾರ ಕೊಡುವಂಥದ್ದು, ಮತ್ತೊಂದು ಒಂದೊಂದು ಸಾರಿ ಪರಿಹಾರವೇ ಸಿಕ್ಕಿಲ್ಲ ಅಂತ ಆರೋಪಗಳು ಸಹ ಇಲ್ಲಿ ರೈತರು ಮಾಡ್ತಾ ಇದ್ದಾರೆ. ಇಲ್ಲಿ ಇಲ್ಲಿ ಸಹ ನೋಡು ದೃಶ್ಯಾವಳಿಗಳಲ್ಲಿಯೇ ನೋಡ್ಲಿಕ್ಕೆ ಸಿಗುತ್ತೆ. ಇಲ್ಲಿ ಸಾಕಷ್ಟು ಎಕರೆ ಪ್ರದೇಶದಲ್ಲಿ ಬೆಳೆದಂತ ಏನಂತಂದ್ರೆ ಕಬ್ಬು ಇಲ್ಲಿ ಜಲಾವೃತ ಆಗಿರೋದು. ಈಗ ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಸ್ವತಃ ರೈತರೇ ಇದ್ದಾರೆ, ಈ ಜಮೀನಿನ ಮಾಲೀಕರೇ ಇದ್ದಾರೆ, ಪ್ರಕಾಶ್ ಅಂತೇಳಿ. ಅವ್ರನ್ನೇ ಮಾತನಾಡಿಸ್ತೀನಿ, ಯಾವ ರೀತಿಯಾಗಿ ಅವರ ಸಂಕಷ್ಟ ತಲೆದೂರಿರುವಂಥದ್ದು. ಮತ್ತೊಂದು ಕಡೆಗೆ ಮಹಾರಾಷ್ಟ್ರದಲ್ಲಿ ಮಳೆ, ಇಲ್ಲಿ ಒಂದು ಕಡೆಗೆ ನೆರೆ, ಅವರು ಯಾವ ಈ ಬಗ್ಗೆ ಅವ್ರು ಏನು ಹೇಳ್ತಾರೆ, ಅವರ ಜಮೀನುಗಳಿಗೆ ಆಗ್ತಾ ಇರ್ತಕ್ಕ ನಷ್ಟವೇನು ಅವ್ರನ್ನೇ ಕೇಳೋಣ. ಸರ್, ಯಾವ ರೀತಿ ನಿಮಗೀಗ ಈ ಒಂಥರ ಇದು ಆತಂಕ ಸೃಷ್ಟಿಯಾಗಿದೆ ಮತ್ತೆ ಬೆಳೆ ನಾಶದ ಹೆಂಗೆ ಆತಂಕ ಇದೆ ನಿಮಗೆ?
ಸರ್, ಮಳೆ ಆಗಲಿಲ್ಲ ಅಂದ್ರೆ ಒಂದು ತೊಂದರೆ, ಮಳೆ ಆಗಲಿ ಆಗಲಿ ಅಂತ ಹೇಳಿ ಮಹಾರಾಷ್ಟ್ರದಲ್ಲಿ ಮಳೆ ಆದಾಗ ಹೆಚ್ಚಿನ ಹೆಚ್ಚಿನ ರೀತಿಯಲ್ಲಿ ಮಳೆ ಆದಾಗ ಏನಾಗುತ್ತೆ ಅಂದರೆ ಪೂರಾ ಎಲ್ಲ ಜಲಾವೃತ ಆಗುತ್ತೆ. ಪ್ರತಿ ವರ್ಷವೂ ಒಂದು ಅರವತ್ತರಿಂದ ಎಪ್ಪತ್ತು ನೂರು ಎಕರೆ ನಮ್ಮದು ರೈತರದೆಲ್ಲ ನಾಶವಾಗುತ್ತೆ. ಒಂದು ಏನು ಮಿನಿಮಮ್ ಏನಿಲ್ಲ ಅಂದ್ರೆ ಒಂದು ಹದಿನೈದರಿಂದ ಇಪ್ಪತ್ತು ರೈತರಿದ್ದಾರೆ. ಪ್ರತಿ ಸತನೂ ಅವರು ಕಷ್ಟ ಅನುಭವಿಸ್ಬೇಕು. ಅದೇ ರೀತಿಯಾಗಿ ನಾವು ಪ್ರತಿ ಸತನೂ ತಹಸೀಲ್ದಾರ್ ಬರ್ತಾರೆ ಮತ್ತು ಒಳ್ಳೆ ಜಿಲ್ಲಾಧಿಕಾರಿ ಬರ್ತಾರೆ, ಅವ್ರ ಮುಂದೆ ಮನವಿ ಇಡ್ತೀವಿ, ನಮ್ಗೆ ಶಾಶ್ವತ ಪರಿಹಾರ ಕೊಡ್ರಿ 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 ಅಂತ ಕೇಸಿ. ಅವ್ರು ಏನಂತಾರೆ, ಆಯಿತು ತೊಗೊಂಡು ಒಂದು ನೀವು ಅರ್ಜಿ ಕೊಡ್ತೀವಿ, ತೊಗೊಂಡು ಹೋಗ್ತಾರೆ. ಆ ವಾಪಸ್ ಹೊಳ್ಳಿ ತಿರ್ಗಾ ಈ ಥರ ಮುಳುಗಡೆ ಆದಾಗ ಮತ್ತೆ ತಿರ್ಗಾ ಬರೋದು. ಹೊಳ್ಳಿ ಬಂದು ಕೇಸಿ ಅದಕ್ಕೆ ಏನು ಇಲ್ಲಿವರೆಗೆ ಶಾಶ್ವತ ಪರಿಹಾರ ಕೊಟ್ಟಿಲ್ಲ. ನಮ್ಮ ಕಡೆಯಿಂದ ಏನು ಕೇಳ್ಕೊಂಡ್ರೆ ಶಾಶ್ವತ ಪರಿಹಾರ ಈ ಏನು ಪ್ರತಿ ಸತ ಏನು ಮುಳುಗಡೆ ಆಗುತ್ತಲ್ಲ ಆ ಭೂಮಿ ಎಲ್ಲ ಶಾಶ್ವತ ಪರಿಹಾರ ಕೊಡ್ರಿ ಅಂತ ಕೇಸಿ ನಾವು ಈ ನಿಮ್ಮ ನ್ಯೂಸ್ ಮುಖಾಂತರ ಕೇಳ್ಕೊತೀವಿ.
ಈಗ ನಿಮ್ಮ ನಿಮ್ಮ ಅರಳದಿನ್ನಿ ಗ್ರಾಮನ ತಗೋಬೇಕಾದ್ರೆ ಯಾವ್ಯಾವ ಬೆಳೆಗಳಿಗೆ ಈ ರೀತಿ ಜಲಾವೃತ ಆಗಿದೆ ರೀ?
ಸರ್, ಸೂರ್ಯಕಾಂತಿ, ಕಬ್ಬು ಮತ್ತು ಜೋಳ, ತೊಗರಿ ಇವೆಲ್ಲ ಜಲಾವೃತ ಆಗಿದೆ ಸರ್ ಇಲ್ಲಿ.
ಇದೇ ರೀತಿ ನೀರು ನಿಂತಂದ್ರೆ ಇನ್ನೊಂದು ಮೂರ್ನಾಲ್ಕೈದು ದಿನ ಏನಾಗುತ್ತೆ ಪರಿಸ್ಥಿತಿ, ಏನಾಗುತ್ತೆ ರೀ?
ಸರ್? ಇದೇ ರೀತಿ ಎರಡು ದಿನ ಎರಡರಿಂದ ಮೂರು ದಿನ ನಿಂತರೆ ಕಬ್ಬಿಗೆ ಏನು ತೊಂದರೆ ಆಗಲ್ಲ. ಇದೇ ರೀತಿ ಒಂದು ಒಂದು ವಾರ ಐದು ದಿನ ನಿಂತ್ಬಿಟ್ರೆ ಕೊಳತು ಎಲ್ಲ ಕಬ್ಬೆಲ್ಲ ಬೀಳಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಥರ ಬಿದ್ದಾಗ ಅದು ವಾಪಸ್ ಏನು ಬೆಳವಣಿಗೆ ಸ್ಟಾರ್ಟ್ ಆಗಲ್ಲ, ಏನಿಲ್ಲ. ಈ ನಾವು ಕಬ್ಬು ಹಾಕಿರೋದೇ ಈ ಥರ ಮಳೆ ಹೊಳಿ ಬರುತ್ತೆ, ಒಂದು ಎರಡು ದಿನ ನಿಂತ್ಕೊಳ್ಳುತ್ತೆ, ಕಬ್ಬೆಲ್ಲ ಸ್ವಲ್ಪ ಚೆನ್ನಾಗಿರುತ್ತೆ, ನಮ್ಗೆ ಬೆಳೆ ಸಿಗುತ್ತೆ, ಒಂದು ಏನೋ ಒಂದು ಹಾಕಿರೋ ದುಡ್ಡಾದ್ರೂ ಸಿಗುತ್ತೆ ಅಂತ ಹಾಕಿರ್ತೀವಿ. ಬಟ್ ಅದು ಇವಾಗ ಸಿಗ್ತಾ ಇಲ್ಲ
ಇದು ಯಾವ್ಯಾಗ ಯಾವಾಗೆಲ್ಲ ನಿಮ್ಗೆ ಈ ಸಮಸ್ಯೆ ತಲೆ ದೂರತ್ರಿ ಇದು?
ಸರ್. ಮಹಾರಾಷ್ಟ್ರ ಮತ್ತು ಬೆಳಗಾವಿ ಸೈಡ್ ಏನು ಮಳೆ ಜಾಸ್ತಿ ಆಗುತ್ತೆ, ಆ ಥರ ಜಾಸ್ತಿ ಆದಾಗ ಪ್ರತಿ ಸತನೂ ಇದೆ ನಮಗೆ, ಪ್ರತಿ ವರ್ಷ ಬಂದೇ ಬರುತ್ತೆ ಸರ್.
ಎಷ್ಟು ಲಕ್ಷ ಕ್ಯೂಸೆಕ್ಸ್ ಬಂದಾಗಿದೆ
ಅದು ಎರಡೂವರೆಯಿಂದ ಮೂರು ಲಕ್ಷ ಬಿಟ್ಟರೆ ಬಂದೇ ಬರುತ್ತೆ ಇಲ್ಲಿಗೆ. ಎರಡರಿಂದ ಒಂದೂವರೆ ಎರಡು ಲಕ್ಷ ಬಿಟ್ಟರೆ ಎಂತ ಬರಲ್ಲ
ಈ ಕಳೆದ ಒಂದು ವಾರದಿಂದ? ಎಷ್ಟು ಬಿಡ್ಲಿಕ್ಕೆ ಶುರು ಮಾಡಿದಾರೆ ರೀ?
ಸರ್. ಅಲ್ಲಿ ಈ ಒಂದು ವಾರ ಆಯಿತು, ಪ್ರತಿ ದಿನನೂ ಎರಡೂವರೆ ಮೇಲೇ ಇದೆ ಹೊರತು ಕಡಿಮೆ ಅಂತೂ ಆಗ್ತಿಲ್ಲ.
ಈಗ ಈಗ ಜಸ್ಟ್
ಇವಾಗ ಜಸ್ಟ್ ಮೂರು ಲಕ್ಷ ಇದೆ ಸರ್. ಇವಾಗ ಮೂರು ಲಕ್ಷ ಇದೆ.
ಹಾಂ ಹಾಂ
ಇವಾಗ ಇವತ್ತು ಮತ್ತೆ ಅನೌನ್ಸ್ ಮಾಡಿದ್ದಾರೆ ಮೂರು ಲಕ್ಷ ಮೇಲೆ ದಾಟುತ್ತೆ ಇವತ್ತು ಅಂತ ಹೇಳಿ.
ಓಕೆ ಓಕೆ
ಮೂರು ಲಕ್ಷ ದಾಟಿದ್ರೆ ಪೂರಾ ಇವಾಗ ಏನು ಕಾಣ್ತಾ ಇದೆ ಬೆಳೆ ಅದು ಕಾಣಂಗಿಲ್ಲ, ಪೂರ್ ಪೂರಾ ಎಲ್ಲ ನಾಶ ಆಗೋಗುತ್ತೆ.
ಎಸ್, ಪರಿಹಾರ
ನಮ್ಗೆ ಶಾಶ್ವತ ಈ ಮೂಲಕ ಏನಂತಂದ್ರೆ ಶಾಶ್ವತ ಪರಿಹಾರ ಕೊಡ್ರಿ ಅಂತ ಪ್ರತಿ ಸತನೂ ಕೇಳ್ತಾ ಇದೀವಿ, ಇವಾಗೂ ಕೇಳ್ತಾ ಇದೀವಿ. ಶಾಶ್ವತ ಪರಿಹಾರ ಕೊಟ್ರೆ ಈ ರೈತ ಭಾಗದ್ರು ಉಳ್ಕೊಂತಾರೆ.
ಎಸ್, ನಾವು ಕೂಡ ಅರಳದಿನ್ನಿ ಗ್ರಾಮದ ರೈತರ ಮಾತನ್ನ ಕೇಳ್ತಾ ಈ ಜಮೀನು ಮಾಲೀಕರ ಹೇಳ್ತಾ ಇರೋದು ಮೂರು ಲಕ್ಷಕ್ಕೂ ಅಧಿಕ ಕ್ಯೂಸೆಕ್ಸ್ನಷ್ಟು ನೀರು ಹೊರಬಿಡಲಾಗ್ತಾ ಇರೋದು almatti dam ನಿಂದ. ಇದರಿಂದ ಏನಂದ್ರೆ ಬೆಳೆಗಳು ಜಲಾವೃತ ಆಗ್ತಾ ಇದಾವೆ. ಇನ್ನೂ ಕೂಡ ಏನಂದ್ರೆ ಮೂರು ಲಕ್ಷಕ್ಕೂ ಅಧಿಕ ಕ್ಯೂಸೆಕ್ನಷ್ಟು ನೀರನ್ನ ಬಿಡ್ತಾರೆ ಅನ್ನುವಂಥ ಮಾಹಿತಿಗಳು ಬರ್ತಾ ಇದ್ದಾವೆ. ಹೀಗಾಗಿ ನಮಗೆ ಮತ್ತಷ್ಟು ಆತಂಕ ಇದೆ. ಇದರ ವಾರದ ನಂತರವೂ ಸಹ ಇಲ್ಲಿ ಏನಾದರೂ ಜಮೀನಲ್ಲಿ ನೀರು ನಿಂತ್ಕೊಂಡಿದ್ರೆ ಎಲ್ಲವೂ ಸಹ ಕೊಳೆತು ಹೋಗುತ್ತೆ, ಬೇರುಗಳು ಕೊಳೆತು ಹೋಗ್ತವೆ. ಹೀಗಾಗಿ ಬೆಳೆಯೇ ಕೈ ಬರೋದಿಲ್ಲ. ಆಮೇಲೆ ಪರಿಹಾರಕ್ಕಾಗಿ ನಾವು ಅಲದಾಡಬೇಕಾದ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಅಂತ ಇಲ್ಲಿನ ಜಮೀನು ಮಾಲೀಕರು ಒಂದು ಅರಳನ್ನ ತೋಡ್ಕೊ ತೋಡ್ಕೊಳ್ತಾ ಇರುವಂಥದ್ದು. ವಿಜಯಪುರ ಗಮನಪ್ಪ ಜೊತೆಗೆ ಷಡಕ್ಷರಿ Asianet Suvarna News.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.